ನಮಸ್ಕಾರ ಕರ್ನಾಟಕ. ಸರ್ಕಾರಗಳು ಯೋಜನೆಗಳನ್ನು ಕೊಡಬೇಕು, ಹೊಸ ಯೋಜನೆಗಳನ್ನು. ಹೊಸ ಯೋಜನೆಗಳೆಂದರೇನು? ಹಿಂದೆ ಮಾಡಿರ್ತಕ್ಕಂಥ ಸರ್ಕಾರಗಳು ಮಾಡಿದ ಯೋಜನೆಗಳಲ್ಲಿ ಲೋಪದೋಷಗಳನ್ನಿದ್ದರೆ ಅದನ್ನು ತಿದ್ದಿ ಬೇರೆ ಯೋಜನೆಯನ್ನು ಕೊಡಬೇಕು. ಬಿಟ್ಟು ಹಿಂದಿನ ಸರ್ಕಾರಗಳು ಮಾಡಿರ್ತಕ್ಕಂಥ ಯೋಜನೆಗಳು ಬಂಗಾರದಂಥ ಯೋಜನೆಗಳು ರೀ, ಅವನ್ನ ಯಾಕೆ ಚೇಂಜ್ ಮಾಡ್ತೀರಿ? ಹೆಸರುಗಳನ್ನು ಯಾಕೆ ಬದಲಾವಣೆ ಮಾಡ್ತೀರಿ? ಮತ್ತೊಂದು ಮತ್ತೊಂದು ಯಾಕೆ ಮಾಡ್ತೀರಿ ಅಂತಕ್ಕಂಥ ಮಾತು ಮುಂಚೂಣಿಯಲ್ಲಿ ಬರ್ತಾ ಇದೆ. ಈಗ ಮುಖ್ಯವಾಗಿ ಈ ರಾಜ್ಯ ಅಭಿವೃದ್ಧಿ ಆಗಬೇಕಾದರೆ ಏನು ಬೇಕು? ಜನರಿಗೆ ಶಿಕ್ಷಣ ಬೇಕು. ಶಿಕ್ಷಣ ಬೇಕಾದರೆ ಸರ್ಕಾರಿ ಶಾಲೆಗಳು ಪ್ರಬುದ್ಧವಾಗಿ ಕಾರ್ಯನಿರ್ವಹಿಸಬೇಕು. ಬಹಳ ಪರಿಶ್ರಮದಿಂದ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ಮಾಡಬೇಕು. ಏನಾಗಿದೆ ಈಗಂದರೆ, ಕರ್ನಾಟಕ ರಾಜ್ಯದಲ್ಲಿ ಖಾಸಗಿ ಶಾಲೆಗಳು ಉತ್ತಮ ಶಿಕ್ಷಣವನ್ನು ಕೊಡುವಲ್ಲಿ ಮುಂಚೂಣಿಯಲ್ಲಿವೆ. ಬಹುತೇಕ ಸರ್ಕಾರಿ ಶಾಲೆಗಳು ಮಕಾಡೆ ಮಲಗಿಬಿಟ್ಟಿವೆ. ಅದರಲ್ಲಿ ಕಲಬುರಗಿ ಜಿಲ್ಲೆ SSLC ಪರೀಕ್ಷೆಯಲ್ಲಿ ಕೊನೆಯ ಸ್ಥಾನದಲ್ಲಿದೆ. ನಮಗೆ ನಾಚಿಕೆಯಾಗಬೇಕು ಅಂತ ಕಲಬುರಗಿ ಜನ ಮಾತಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಈಗೇನಾಗಿದೆ ಅಂದರೆ, ಖಾಸಗಿ ಶಾಲೆಗಳಿಗೆ ಮಕ್ಕಳು ಹೋಗುತ್ತಿರುವುದರಿಂದ ಸರ್ಕಾರಿ ಶಾಲೆಗಳ ಮಕ್ಕಳ ಒಂದು ಅಡ್ಮಿಷನ್ ಬಹುತೇಕ ಕಡಿಮೆ ಆಗಿದೆ. ಬಹಳ ಪ್ರತಿಶತ ಬಹಳ ಕೆಳಮಟ್ಟಕ್ಕೆ ಬಂದಿದೆ. ಇದನ್ನು ಸುಧಾರಿಸಲು ನಮ್ಮ ಆಡಳಿತದಲ್ಲಿರ್ತಕ್ಕಂಥ ಮಾನ್ಯರುಗಳು ಮತ್ತು ಏನು ಬಹಳ ಚಾಣಾಕ್ಷ ಅನಿಸಿಕೊಂಡಿರ್ತಕ್ಕಂಥ ಅಧಿಕಾರಿಗಳು ಇರ್ತಾರಲ್ಲ ಸರ್ಕಾರದಲ್ಲಿ, ಎಂಥ ಲುಚ್ಚ ಕೆಲಸ ಮಾಡ್ತಾರೆ ಅಂದರೆ, ಅಭಿವೃದ್ಧಿ ಮಾಡ್ದಂಗೆ ಹೆಸರು ಬರಬೇಕು, ಈ ಕಡೆ ಗಿಂಬಳ ಬರಬೇಕು ಅಂತಕ್ಕಂಥ ವಿಷಯನೂ ಹೊರ ಬರ್ತಾ ಇದೆ. ಮೊದಲು ಬರೇ ಉಪ್ಪಿಟ್ಟು ಬಿಟ್ಟರೆ, ಗೋಧಿ ಉಪ್ಪಿಟ್ಟು ಅಥವಾ ಸಜ್ಜಕ ಬಿಟ್ಟರೆ ಯಾರಿಗೂ ಏನೂ ಕೊಡ್ತಿರ್ಲಿಲ್ಲ. ಆವಾಗ ಖಾಸಗಿ ಶಾಲೆಗಳೇ ಬಹುತೇಕ ಇರಲಿಲ್ಲ, ಬಹಳ ಕಡಿಮೆ. ಅಂಥ ಪರಿಸ್ಥಿತಿ ಒಳಗೆ ಅಷ್ಟೇ ಇದ್ದದ್ದನ್ನು ಈ ಖಾಸಗಿ ಶಾಲೆಯಿಂದ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೆಳೆಯಬೇಕೆಂದು ಪ್ರಾರಂಭಿಸಿದರು. ಏನು? ಬಿಸಿ ಊಟ.
ಹೆತ್ತ ಮಕ್ಕಳಿಗೆ ಅನ್ನ ಹಾಕಲು ಅಸಾಧ್ಯವಾಗಿರ್ತಕ್ಕಂಥ ಪಾಲಕರನ್ನು ನಾನು ಎಲ್ಲಿಯೂ ನೋಡಿಲ್ಲ. ಅವರ ಮಕ್ಕಳಿಗೆ ಅವರ ಬಟ್ಟೆ, ಊಟ ಕೊಡ್ತಕ್ಕಂಥ ವ್ಯವಸ್ಥೆ ಅವ್ರು ಮಾಡಿರ್ತಾರೆ, ದೇವರು ಅವರಿಗೆ ಕರುಣಿಸಿರ್ತಾನೆ. ನೀವೇನು ಮಾಡಿದ್ರಿ? ಮಕ್ಕಳು ಖಾಸಗಿ ಶಾಲೆ ಬಿಟ್ಟು ಸರ್ಕಾರಿ ಶಾಲೆ ಬಿಸಿ ಊಟ. ಅಲ್ಲಿಂದ ಏನಂದರೆ ನೀವು ಇನ್ನು ಯೂನಿಫಾರ್ಮ್, ಬಟ್ಟೆಗಳನ್ನು ಫ್ರೀಯಾಗಿ ಕೊಟ್ರಿ, ಪಠ್ಯ ಪುಸ್ತಕವನ್ನು ಫ್ರೀಯಾಗಿ ಕೊಟ್ರಿ, ಶೂ ಸಾಕ್ಸ್ ಭಾಗ್ಯವನ್ನು ಕೊಟ್ರಿ. ನೀವು ಏನು ಕೊಟ್ಟರೂ ಕೂಡ ನಿಮ್ಮ ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಅಡ್ಮಿಷನ್ಗಳು ಇನ್ನೂ ಕೆಳಗೆ ಇಳಿತಾ ಇದೆ. ಕಾರಣ ಏನಂದರೆ ಅಲ್ಲಿ ಶಿಕ್ಷಣದ ಗುಣಮಟ್ಟ ಸರಿ ಇಲ್ಲ, ಮಕ್ಕಳಿಗೆ ಶಿಕ್ಷಣ ಸರಿಯಾಗಿ ಸಿಗ್ತಾ ಇಲ್ಲ. ಹೀಗಾಗಿ ಒಬ್ಬ ಕೂಲಿ ಕಾರ್ಮಿಕ, ಒಬ್ಬ ರೈತನು ಕೂಡ ತಮ್ಮ ಮಕ್ಕಳನ್ನ ಡೊನೇಷನ್ ಕೊಟ್ಟು, ಫೀಸ್ ಕೊಟ್ಟು, ಬಟ್ಟೆ, ಪುಸ್ತಕ, ಶೂಗಳಿಗೆ ದುಡ್ಡು ಕೊಟ್ಟು ಖಾಸಗಿ ಶಾಲೆಗಳಿಗೆ ಕಳಿಸ್ತಾ ಇದ್ದಾರೆ. ಇದು ನಾಚಿಕೆ ಆಗಬೇಕು, ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಯಾಕಂದರೆ ನೀವು ಏನು ಕೊಟ್ಟರು ಕೂಡ ಶಿಕ್ಷಣ ಕೊಡ್ಲಿಕ್ಕೆ ಆಗ್ಲಿಲ್ವಲ್ವಾ? ಆ ಕಾರಣಕ್ಕಾಗಿನೇ ಮಕ್ಕಳು ಬರ್ತಾ ಇಲ್ಲ, ಅಡ್ಮಿಷನ್ ಆಗ್ತಾ ಇಲ್ಲ, ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಕಾರಣ ಶಿಕ್ಷಣ ಗುಣಮಟ್ಟ ಅಲ್ಲಿ ಇಲ್ಲ. ಬಹುತೇಕ ಶಾಲೆಗಳಲ್ಲಿ, ಕೆಲವೊಂದು ಶಾಲೆಗಳಲ್ಲಿ ಮಾತ್ರ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣ ಸಿಗ್ತದೆ. ಅಲ್ಲಿ ಇನ್ನೂ ಕೂಡ ಪಾಲಕರು ಲೈನಲ್ಲಿ ನಿಂತು ಅಡ್ಮಿಷನ್ ಪಡೆದುಕೊಳ್ತಾರೆ, ಕೆಲವೊಬ್ಬರಿಗೆ ಅಡ್ಮಿಷನ್ ಸಿಗುವುದಿಲ್ಲ. ಆದರೆ ಬಹುತೇಕ ಶಾಲೆಗಳು ಖಲಾಸ್ ಮಲ್ಕೊಂಡ್ಬಿಟ್ಟಿವೆ. ಈಗ ಇನ್ನೊಂದು ಅಚ್ಚರಿಯ ಸಂಗತಿ ಏನಂದರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಬಹುಶಃ ಕಾರ್ಯಪ್ರವೃತ್ತರಾಗಿರ್ಬೇಕು ಅಂತ ಅಂದ್ಕೊಳ್ತೇನೆ. ಈ ರಾಜ್ಯದ 38 ಲಕ್ಷ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಉಚಿತ ನಾವು ನೋಟ್ಬುಕ್ಗಳನ್ನು ಕೊಡ್ತೀವಿ ಅಂತ ಹೇಳಿದ್ರು. ಅವರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಬೆಳ್ಳಿಯ ನೋಟ್ಬುಕ್ಕನ್ನು ಮಾಡಿಸಿ ಬಂಗಾರದ ಪೆನ್ನು ಕೊಟ್ಟರು ಕೂಡ ಸರ್ಕಾರಿ ಶಾಲೆಗಳಿಗೆ ಅಡ್ಮಿಷನ್ ಬರೋದಿಲ್ಲ. ಕಾರಣ ಏನಂದರೆ, ಆ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಪಠ್ಯಪುಸ್ತಕಕ್ಕಾಗಿ, ಶೂಗಾಗಿ, ಊಟಕ್ಕಾಗಿ, ನೋಟ್ಬುಕ್ಕಾಗಿ ಬರ್ತಾರ? ಮೂಲ ಉದ್ದೇಶ ಶಿಕ್ಷಣ ಸಿಗಬೇಕು. ನೋಡಿ, ದಕ್ಷ, ಪ್ರಾಮಾಣಿಕ, ಬಹಳ ಗಟ್ಟಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಸ್ವಲ್ಪ ಟೈಮನ್ನು ತೆಗೆದುಕೊಂಡು ಸ್ವಲ್ಪ ವಿಚಾರ ಮಾಡಿ. ತಾವು ಕೂಡ ಬಾಟಮಿಂದ ಮೇಲೆ ಬಂದವರು, ಸರ್ಕಾರಿ ಶಾಲೆಯಲ್ಲಿ ಓದಿ ಮ್ಯಾಗ ಬಂತಕ್ಕಂಥವ್ರು, ಬಹಳ ಚುರುಕಾದ ಚಾಣಕ್ಯರಿದ್ದೀರಿ. ಸ್ವಲ್ಪ ಕಣ್ತೆರೆದು ನೋಡಿ, ನೀವು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಸರ್ಕಾರಿ ಶಾಲೆಯಲ್ಲಿ ಸಿಗುವಂತೆ ಮಾಡಿದರೆ ಖಾಸಗಿ ಶಾಲೆ ಮುಚ್ಚಿ ಹೋಗುತ್ತವೆ.
ಇದು ಖಚಿತ. ಆದ್ದರಿಂದ ನೀವು ಯಾವ ಭಾಗ್ಯ ಕೊಡೋದು ಬೇಡ, ಯಾವುದೂ ಫ್ರೀ ಕೊಡೋದು ಬೇಡ, ಸ್ಕಾಲರ್ಶಿಪ್ ಕೊಡೋದು ಬೇಡ, ಬಟ್ ಶಿಕ್ಷಣ ಕೊಡಿ. ಇನ್ನೊಂದು ಮಾತು ಏನು ಕೇಳ್ಪಡ್ತದೆ ಅಂದರೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಎಲ್ಲ ಶ್ರೀಮಂತರಾಗಿವೆ, ದೊಡ್ಡ ದೊಡ್ಡ ಅಧಿಕಾರದಲ್ಲಿದ್ದವರು ಆಗಿವೆ. ಅವರು ಕೂಡ ಸರ್ಕಾರಿ ಶಾಲೆಗಳನ್ನು ದುರ್ಬಲಗೊಳಿಸಲಿಕ್ಕೆ ಒಂದು ಪ್ರಯತ್ನ ಇರುತ್ತದೆ ಅಂತಕ್ಕಂಥ ಮಾತನ್ನು ಕೇಳ್ಪಟ್ಟಿದ್ದೇನೆ. ಇದನ್ನೆಲ್ಲ ನಿಭಾಯಿಸಿ ಈ ರಾಜ್ಯದ ಭಾಗ್ಯಗಳ ಸರದಾರ ಒಬ್ಬ ಖಡಕ್ ಮುಖ್ಯಮಂತ್ರಿ ಈ ಬಗ್ಗೆ ಗಮನ ಹರಿಸಿ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಶಿಕ್ಷಣ ಸಿಗುವಂತೆ ಮಾಡ್ತೀರಿ ಅಂತಕ್ಕಂಥ ಮಾತನ್ನ ನಾನು ಈ ಮುಖಾಂತರ ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತೀನಿ. ನಮಸ್ಕಾರ.